ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು mango lassi ಮಾಡ್ತಾಯಿದ್ದೀನಿ. Mango lassiಗೆ ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಎರಡು mango ತೊಗೊಂಡಿದ್ದೀನಿ, ಹುಳಿ ಇರಬಾರ್ದು, ಸ್ವೀಟ್ ಇರಬೇಕು ಮಾವಿನಹಣ್ಣು. ಸಕ್ಕರೆ ತಗೊಂಡಿದ್ದೀನಿ, ಸ್ವಲ್ಪ ಚಿಟಿಕೆ ಉಪ್ಪು ತಗೊಂಡಿದ್ದೀನಿ, ಏಲಕ್ಕಿ ಪೌಡ್ರು ತಗೊಂಡಿದ್ದೀನಿ, ಮೊಸರು ತಗೊಂಡಿದ್ದೀನಿ. ಎರಡು ಸಮ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ ಅಷ್ಟೇ. ಮೊಸರು ಹುಳಿ ಇರಬಾರ್ದು, ಸ್ವೀಟ್ ಇರಬೇಕು. ಅದು ಮಾವಿನಹಣ್ಣು ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ಮೊಸರು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಮಾವಿನಹಣ್ಣಿನ ಲಸ್ಸಿ ಸಮ್ಮರಲ್ಲಿ. ಇವಾಗ ಮಾಡುವ ವಿಧಾನ ನೋಡೋಣ. ಮಾವಿನಹಣ್ಣು, ಮೊಸರು, ಏಲಕ್ಕಿ ಪೌಡ್ರು, ಸ್ವಲ್ಪ ಚಿಟಿಕೆ ಉಪ್ಪು, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಾವಿನಹಣ್ಣಿನ ಲಸ್ಸಿ ರೆಡಿಯಾಗಿದೆ. ನಾನು ಮಾಡಿರೋ ಮಾವಿನಹಣ್ಣಿನ ಲಸ್ಸಿ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.